Hi hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಬಳಸ್ತೇನೆ ನವಣೆಯಿಂದ ಸಾಫ್ಟಾಗಿ ಒಂದು ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ನವಣೆ ಒಂದು ಸಿರಿಧಾನ್ಯ, ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ತುಂಬ ಪ್ರೋಟೀನು, ವಿಟಮಿನ್ಸು ಎಲ್ಲ ಹೆಚ್ಚಾಗಿರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಸಿರಿಧಾನ್ಯ ತುಂಬ ಒಳ್ಳೆಯದು. ಇದನ್ನು ನೀವು ಡಯಟ್ನಲ್ಲಿ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ಸಿಂಪಲ್ಲಾಗಿ ತಿಂಡಿ ಕೂಡ ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ನವಣೆ ತೊಗೊಂಡಿದ್ದೀನಿ. ಈ ನವಣೆನ ನೆನೆಸ್ಕೊಳ್ಬೇಕಾಗತ್ತೆ. ಈ ಥರ ಇರುತ್ತೆ. ಸಿರಿಧಾನ್ಯದಲ್ಲಿ ಯಾವ್ದು ಬೇಕಾದರೂ ನೀವು ತೊಗೊಳ್ಬೋದು. ನಾನಿಲ್ಲಿ ನವಣೆ ತೊಗೊಂಡಿದ್ದೀನಿ. ಇದು ಒಂದು ಮುಕ್ಕಾಲು ಪಾವಾಗೋಷ್ಟಿದೆ ಪಾವ್ನಲ್ಲಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಕೊಳ್ಬೇಕು. ಇದ್ರ ಜೊತೆಗೆ ನಾನು ಉದ್ದಿನ ಬೇಳೆ ಕೂಡ ಹಾಕ್ಕೊಳ್ತೀನಿ. ಈಕ್ವಲ್ ಕ್ವಾಂಟಿಟಿನಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಅರ್ಧ ಪಾವಾಗುವಷ್ಟು ಉದ್ದಿನ ಬೇಳೆ ಹಾಕ್ಕೊಳ್ತೀನಿ. ನೀವು ಯಾವುದಾದ್ರೂ ಒಂದು ಕಪ್ ಅಳತೆನಲ್ಲಿ ತೊಗೊಳ್ಬೋದು. ಸ್ವಲ್ಪ ಕ್ವಾಂಟಿಟಿನ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ನಾನಿಲ್ಲಿ ಮುಕ್ಕಾಲು ಪಾವು ನವಣೆಗೆ ಒಂದು ಅರ್ಧ ಕಪ್ ಉದ್ದಿನಬೇಳೆ ಹಾಕಿದ್ದೀನಿ. ಎರಡೂ ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿದ್ದೀನಿ. ಇವಾಗ ಈವ್ನಿಂಗ್ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಬೇಗ ಹುಳಿ ಬರೋಲ್ಲ, ಹಾಗಾಗಿ ಆದಷ್ಟು ಬೇಗನೆ ಇದನ್ನು ರುಬ್ಕೊಂಡು ಇಡಬೇಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ, ಇಡ್ಲಿ ಆಗಿರೋದ್ರಿಂದ. ನಾನಿಲ್ಲಿ ಇದ್ರ ಜೊತೆಗೇನೆ ಉದ್ದಿನಬೇಳೆ ಜೊತೆಗೆ ಸ್ವಲ್ಪ ದಪ್ಪ ಅವಲಕ್ಕಿ ಹಾಕಿದ್ದೀನಿ. ಒಂದು 2 ಮುಷ್ಟಿ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಅಥವಾ ನೀವು ಅನ್ನ ಉಳಿದಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಈ ಥರ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಸ್ವಲ್ಪ ಆದಷ್ಟು ಗಟ್ಟಿಯಾಗಿ ರುಬ್ಕೊಳ್ಳಿ. ಇದಕ್ಕೆ ನಾನು ಕೊನೆಯಲ್ಲಿ ಒಂದು 1/4 ಕಪ್ ಆಗುವಷ್ಟು ಇಡ್ಲಿ ರವೆನ ಹಾಕ್ಕೊಳ್ತೀನಿ. ಅದು ಆಪ್ಷನಲ್ಲು. ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಸ್ವಲ್ಪ ನಾನು ಇಡ್ಲಿ ರವೆನ ಸೇರಿಸ್ಕೊಂಡೆ, ಹೇಗಾಗತ್ತೆ ನೋಡೋಣ ಅಂತ. ಇವಾಗ ಉಪ್ಪು ಹಾಕಿ ಹಾಗೆ ಸ್ವಲ್ಪ ಇದ್ರ ಜೊತೆಗೆ ಇಡ್ಲಿ ರವೆನೂ ಕೂಡ ಒಂದು 1/4 ಕಪ್ಪು, ಜಾಸ್ತಿ ಏನು ಹಾಕ್ಕೊಳ್ಳಲ್ಲ, ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಇಡ್ಲಿ ರವೆ ಹಾಕೋ ಅವಶ್ಯಕತೆಯೇ ಇಲ್ಲ. ನೆಕ್ಸ್ಟ್ ಟೈಮಿಂದ ಇದನ್ನು ಹಾಗೆ ನಾನು ಮಾಡ್ತೀನಿ. ಉದ್ದಿನಬೇಳೆ ಮತ್ತು ನವಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಅವಲಕ್ಕಿ ಅನ್ನ ಸೇರಿಸ್ಕೊಳ್ಬೋದು. ನೋಡಿ, 1/4 ಕಪ್ ರವೆ ಹಾಕಿದ್ದೀನಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿನೂ ಬಂದಿತ್ತು ಮತ್ತು ತುಂಬ ಟೇಸ್ಟಾಗಿನೂ ಬರುತ್ತೆ ಈ ನವಣೆ ಹಾಕಿರೋದ್ರಿಂದ. ಈ ಕೆಂಪಕ್ಕಿ ಇಡ್ಲಿ ಎಲ್ಲ ಮಾಡ್ಕೊಳ್ತೀವಲ್ಲ, ಅದೇ ಥರ ಆಗುತ್ತೆ. ಇದು ಹುಳಿ ಬಂದಿದೆ ಚೆನ್ನಾಗಿ. ಹುಳಿ ಬಂದಿಲ್ಲ ಅಂದರೆ ನೀವು ಸ್ವಲ್ಪ ಸೋಡಾ ಹಾಕಿ ಸೇರಿಸಿ ಇಡ್ಬೋದು. ಇದನ್ನು ಒಂದು 20 ನಿಮಿಷ ನಾವು ನಾರ್ಮಲಾಗಿ ಇಡ್ಲಿ ಎಲ್ಲ ಹೇಗೆ ಬೇಯಿಸ್ತೀವೋ ಅದೇ ಥರ ಬೇಯಿಸ್ಕೊಳ್ಳೋದು.
ಇವಾಗ ಇಡ್ಲಿ ನೋಡಿ ರೆಡಿಯಾಗಿದೆ. ಈ ಥರ ಆಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಮತ್ತು ಮಕ್ಕಳಿಗೆಲ್ಲ ನಾವು ಸಿರಿಧಾನ್ಯವನ್ನು ಈಸಿಯಾಗಿ ತಿನ್ನಿಸ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಈ ಸಿರಿಧಾನ್ಯಗಳನ್ನು ಯೂಸ್ ಮಾಡೋದ್ರಿಂದ. ಮಿಲ್ಲೆಟ್ಸನ್ನು ನಾವು ಯಾವಾಗಲೂ ಯೂಸ್ ಮಾಡ್ತಾ ಇರಬೇಕು. ನೋಡಿ, ತುಂಬ ಒಳಗಡೆ ಎಲ್ಲ ಗೂಡು ಗೂಡಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನೀವು ತೆಂಗಿನಕಾಯಿ ಚಟ್ನಿನ ಮಾಡ್ಕೊಳ್ಬೋದು, ಅಥವಾ ತುಪ್ಪ ಚಟ್ನಿ ಪುಡಿ ಹಾಕ್ಕೊಂಡು ಯೂಸ್ ಮಾಡ್ಬೋದು, ಅಥವಾ ನಾರ್ಮಲ್ಲಾಗಿ ಸಾಂಬಾರು ಕೂಡ ಮಾಡ್ಕೊಳ್ಬೋದು. ಎಲ್ಲದೂ ಕೂಡ ಇದು ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ಇಡ್ಲಿಗೆ ತುಪ್ಪ ಚಟ್ನಿ ಪುಡಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಸಾಫ್ಟಾಗಿ ನವಣೆಯಿಂದ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.